ನಮಸ್ತೆ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಹೊಸ ತಾಲೂಕಿಗೆ ಗ್ರಾಮಗಳ ಸೇರ್ಪಡೆ ವಿರೋಧಿಸಿ ಇಂಡಿಯಲ್ಲಿ ಪ್ರತಿಭಟನೆ. ಹೊಸ ತಾಲೂಕಾಗಿ ನೇಮಕವಾದ ಆಲ್ಮೇಲ್ ತಾಲೂಕಿಗೆ ಇಂಡಿ ತಾಲೂಕಿನ ಕೆಲ ಗ್ರಾಮಗಳನ್ನು ಸೇರ್ಪಡೆ ಮಾಡುತ್ತಿರುವುದನ್ನು ವಿರೋಧಿಸಿ ಇಂದು ಇಂಡಿ ತಾಲೂಕಿನ ಮಸಳಿ ಬಿಕೆ ಮತ್ತು ಕೆಡಿ ಗ್ರಾಮದ ಗ್ರಾಮಸ್ಥರು ಸೇರಿದಂತೆ ಕೆಲವು ಗ್ರಾಮಗಳ ಗ್ರಾಮಸ್ಥರು ಧರಣಿ ನಡೆಸಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಆಲ್ಮೇಲ್ ಬೇಡ ಇಂಡಿ ಬೇಕು ಎಂಬ ಘೋಷಣೆಯನ್ನ ಕೂಗುತ್ತಾ ಮಿನಿ ವಿಧಾನಸೌಧದ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಇಂಡಿ ತಾಲೂಕಿನ ನಾದ್, ಮಿರ್ಗಿ, ಶಿರ್ಷಾಡ್, ಗೊಳಸಾರ್, ಖೇಡ್ಗಿ, ನಾಗರಳ್ಳಿ, ರೋಡ್ಗಿ ಸೇರಿದಂತೆ ಹಲವು ಗ್ರಾಮಗಳ ಗ್ರಾಮಸ್ಥರು ಭಾಗವಹಿಸಿ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಇದು ಇಂಡಿಯಿಂದ ಫಾರೂಕ್ ಬೋರಾಮಣಿ ಅವರ ವರದಿ.
ಗ್ರಾಮ ಇರುವವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಡಪ್ಪ ಬೇಡ, ಬೇಡಪ್ಪ ಬೇಡ, ಬೇಕಪ್ಪ ಬೇಕು, ಬೇಕಪ್ಪ ಬೇಕು.
ಹಾಗೂ ಸುತ್ತಮುತ್ತಲಿನ ನಮ್ಮ ಯುವ ಮುಖಂಡರೇ ಹಾಗೂ ಯುವ ಮಿತ್ರರೇ, ಈ ಒಂದು ಪ್ರೊಟೆಸ್ಟ್, ಈ ಒಂದು ಹೋರಾಟ ಮಾಡಿರುವಂತಹ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ಸಮ್ಮಿಶ್ರ ಸರ್ಕಾರ ಆರು ತಾಲೂಕುಗಳನ್ನ ಏನ್ ಮಾಡ್ತಪ್ಪ ಅಂತಂದ್ರೆ ಘೋಷಣೆ ಮಾಡಿತ್ತು. ಆ ಆರು ತಾಲೂಕಿನಲ್ಲಿ ಇರುವಂತಹ ಒಂದು ತಾಲೂಕು ಯಾವ್ದಪ್ಪ ಅಂತಂದ್ರೆ ಆಲ್ಮೇಲ್. ಆಲ್ಮೇಲ್ ತಾಲೂಕನ್ನ ಘೋಷಣೆ ಮಾಡಿ ಒಂದು ನೀಲಿನಕ್ಷೆಯನ್ನ ತಯಾರು ಮಾಡಿ ಬಿಟ್ಟಿರುವಂತಹ ನೀಲಿನಕ್ಷೆಯಲ್ಲಿ ನಮ್ಮೂರ ಹೆಸರು ಕೂಡ ಸುತ್ತಮುತ್ತಲಿನ ಹದಿಮೂರು, ನಮ್ಮ ಸುತ್ತಮುತ್ತಲಿನ ಇಂಡಿ ತಾಲೂಕಿಗೆ ಸೇರುವಂತಹ ಹದಿಮೂರು ಹಳ್ಳಿಗಳು ಅದರಲ್ಲಿ ಆಲ್ಮೇಲ್ದಲ್ಲಿ ಸೇರ್ಸ್ಯಾರ. ಆ ಸೇರಿಸಿರುವಂತಹ ಉದ್ದೇಶ ಅವರು ತಾಲೂಕು ಮಾಡುವಂತಹ ವ್ಯವಸ್ಥೆಯಿಂದ ಸೇರಿಸಿರ್ಬೋದು. ಆದರೆ ಅಲ್ಲಿದ್ದಂತ ಏನು ನಾವು ಇಂಡಿ ತಾಲೂಕಿನಲ್ಲಿ ಇರುವಂತಹ ಜನರು ಸುಮಾರು ಅರವತ್ತೊಂಬತ್ತು ವರ್ಷಗಳ ಕಾಲ ಇಂಡಿ ತಾಲೂಕಿನಲ್ಲೇ ತಾಲೂಕಾಗಿ ಘೋಷಣೆ ಮಾಡಿ ಇಂಡಿ ತಾಲೂಕಿನಲ್ಲಿರುವಂತಹ ನಮ್ಮ ಗ್ರಾಮದಲ್ಲಿ ಇದ್ದು, ಈಗ ನಾವು ಅಲ್ಲಿ ಹೋದ್ರಿಂದ ಏನೇನಾಗ್ತದಪ್ಪ ಅಂತಂದ್ರೆ ಬಹಳಷ್ಟು ಸಮಸ್ಯೆ. ಒಂದು ಬಸ್ಸಿನ ಸೌಕರ್ಯ ಇರಲ್ಲ.
ಆಲ್ಮೇಲ್ ತಾಲೂಕು ಘೋಷಣೆ ಮಾಡ್ಯಾರ, ನಮಗೇನು ಅದ್ರ ಬಗ್ಗೆ ಸಂಪೂರ್ಣ ನಮಗೆ ಬೆಂಬಲ ಅದ ಆಲ್ಮೇಲ್ ತಾಲೂಕು ಮಾಡ್ಲಿಕ್ಕೆ. ಆದ್ರೆ ನಮ್ಮ ಹಳ್ಳಿಗಳು ಯಾಕೆ ಸೇರಿಸ್ಕೊಳ್ತೀರಿ ನೀವು? ನಾವು ಇಂಡಿ ತಲತಲಾಂತರಗಳಿಂದ ನಮ್ಮ ಎಲ್ಲ ಸರ್ಕಾರಿ ಕೆಲಸಗಳು ಮತ್ತು ವಿದ್ಯಾರ್ಥಿಗಳು ಶಿಕ್ಷಣ ಎಲ್ಲ ನಮ್ಮ ಇಲ್ಲೇ ಮುಗ್ದಾವ. ಈ ಹಳ್ಳಿಗಳು ನಮ್ಮ ಹದಿಮೂರು ಎಲ್ಲ ಹಳ್ಳಿಗಳು ನಮ್ಮ ಹಿರೇಮಸಳಿ ಗ್ರಾಮ ಇಂಡಿದಿಂದ ಭಾಳ ಅಗದಿ ಭಾಳ ನಿಯರ್ ಆಗ್ತದೆ. ನೀವು ಆಲ್ಮೇಲ್ ತಾಲೂಕಿಗೆ ಏನಾದರೂ ಸೇರ್ಪಡೆ ಮಾಡಿದ್ರೆ ನಮ್ಗೆ ಅಭಿವೃದ್ಧಿ ಕುಂಠಿತ ಆಗ್ತದೆ. ನೀವು ಯಾವ ಕಾರಣಕ್ಕಾಗಿ ನಮ್ಮ ಆಲ್ಮೇಲಕ್ಕೆ ನಮ್ಮ ಹಳ್ಳಿಗಳು ಸೇರಿಸೋತಿ ನಮಗಂತೂ ಗೊತ್ತಾಗಲ್ಲ. ಯಾಕಂದ್ರೆ ನಮ್ಗೆ ಇಂಡಿ ಭಾಳ ನಿಯರ್ ಆಗ್ತದೆ. ಆಲ್ಮೇಲೆ ನಮಗೆ ಯಾವುದೇ ರೀತಿಯ ಬಸ್ ಸಂಪರ್ಕಗಳು ಏನೂ ಇಲ್ಲ. ನಾವಿಷ್ಟೆಲ್ಲ ಹೋರಾಟ ಮಾಡ್ಲಿಕತ್ತೀವಿ, ಎಲ್ಲ ಹದಿಮೂರು ಹಳ್ಳಿಯವರು ಹೋರಾಟ ಮಾಡ್ತೀವಿ. ನಮ್ಮ ಮನವಿಗೆ ಯಾರಾದ್ರೂ ನೀವು ಸ್ಪಂದನೆ ಮಾಡದಿದ್ರೆ ನಾವು ಮುಂದೆ ಮುಂಬರುವಂಥ ಎಂ ಪಿ ಎಲೆಕ್ಷನ್ ಅನ್ನು ಬಹಿಷ್ಕಾರ ಆಗ್ತೀವಿ. ಒಂದು ಒಂದು ವಿಷಯವನ್ನು ನಾವು ಗಮನಕ್ಕೆ ತರಬೇಕಂದ್ರೆ ಮಾನ್ಯ ಶಾಸಕರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಮೊನ್ನೆ, ಇದು ನಕ್ಷೆ ಫೇಕ್ ಅದ, ಇದು ಸೃಷ್ಟಿ ಮಾಡ್ಯಾರ. ಯಾರು ಸೃಷ್ಟಿ ಮಾಡ್ತಾರ? ಸೃಷ್ಟಿ ಮಾಡಿದ್ರೆ ಅವಶ್ಯಕತೆ ಯಾರಿಗೆ ಅದ ಇದ್ರ ಅವಶ್ಯಕತೆ? ನೀವೆಲ್ಲರೂ ರಾಜಕೀಯ ಬೇಸಿ ಬೆಳೆ ಬೆಳೆ ಬೇಯಿಸ್ಕೊಳಕ್ಕೆ ನೀವೆಲ್ಲ ನಾಟಕ ಮಾಡಬೇಡ್ರಿ ಶಾಸಕರೇ. ನಿಮ್ಮೆಲ್ಲ ಅಧಿಕಾರಿಗಳು ಸಭೆ ಕರೆದು ಇದು ನಕಲಿ ಅನ್ನೋದು ನೀವು ಮೊದಲ ಜನರಿಗೆ ತಿಳಿಸ್ರಿ.
ಎಲ್ಲ ಹದಿಮೂರು ಹಳ್ಳಿಯೊಳಗೆ ಓಪ ಎದ್ದದ ಜನ ಅಲ್ಲೋಲ ಕಲ್ಲೋಲ ಆಗ್ಯಾರ. ಮುಂದೆ ಜನ ದಂಗೆ ಹೇಳೋಕ್ಕಿಂತ ಮೊದಲ ನೀವೆಲ್ಲ ಜನರಿಗೆ ಒಂದು ಭರವಸೆ ಕೊಡ್ರಿ. ನೀವು ಸರಿಯಾಗಿ ನಿಮ್ಮ ಅಧಿಕಾರಿಗಳು ಮೀಟಿಂಗ್ ಮಾಡಿ, ಅಧಿಕಾರಿಗಳು ಹಿಡಿತೊಳಗೆ ತೊಗೊಂಡು ಎಲ್ಲ ಅಧಿಕಾರಿಗಳು ಸೇರಿ ಒಂದು ಮೀಟಿಂಗ್ ಮಾಡಿರಿ. ಎಲ್ಲ ಜನರಿಗೆ ಒಂದು ಭರವಸೆ ಕೊಡಲಿಲ್ಲ ಅಂದ್ರೆ ಮುಂದಿನ ದಿನದೊಳಗೆ ಉಗ್ರ ಹೋರಾಟ ಮಾಡಿ ನಾವು ಎಂ ಪಿ ಎಲೆಕ್ಷನ್ ಮಾಡಿ ಬಹಿಷ್ಕಾರ ಹಾಕಿ ಎಲ್ಲ ಗ್ರಾಮ ಪಂಚಾಯತಿಗಳ ಕಾರ್ಯವನ್ನು ಕೆಲಸವನ್ನು ಬಂದ್ ಮಾಡ್ತೀವಿ ಎಲ್ಲ ಹಳ್ಳಿ ಒಳಗೆ.
ನಮ್ಮ ಹೆಸರು
ದಯಾನಂದ್ ಹುಬ್ಬಳ್ಳಿ, ಹಿರೇಮಸಳಿ ಗ್ರಾಮಸ್ಥ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.